ಬೆಳಗಾವಿ ಸುವರ್ಣಸೌಧದಲ್ಲಿ ಪಂಚಮಸಾಲಿ ಸಮಾಜದ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಬಲವನ್ನು ಪ್ರಯೋಗ ಮಾಡಿದ್ದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ಹೋರಾಟ ಜಾರಿಯಲ್ಲಿದೆ. ಮೂವತ್ತು ವರ್ಷಗಳಲ್ಲಿ ಒಂದೇ ಒಂದು ಸಣ್ಣ ಅಹಿತಕರ ಘಟನೆಯನ್ನು ಕೂಡ ಪಂಚಮಸಾಲಿ ಸಮಾಜ ಯಾವುದೇ ಒಂದು ಸಾರ್ವಜನಿಕರಿಗೆ ಧಕ್ಕೆ ಆಗದಂತೆ ಒಂದು ಹೋರಾಟವನ್ನು ನಡೆಸಿಕೊಂಡು ಬಂದಂಥದ್ದು ಇತಿಹಾಸ. ಬಹುತೇಕ ಮೂವತ್ತು ವರ್ಷದಲ್ಲಿ ಆರೇಳು ಸರ್ಕಾರಗಳು ಬಂದು ಹೋದವು. ಎಲ್ಲ ಸರ್ಕಾರಗಳು ಕೂಡ ನಮ್ಮನ್ನು ಅತ್ಯಂತ ಗೌರವಯುತವಾಗಿ ನಡೆಸಿಕೊಂಡು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೂಡ ಕೊಟ್ಟು, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ನಮ್ಮ ಸಮಾಜವನ್ನು ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಸೇರಿಸುವುದರ ಜೊತೆಗೆ ತ್ರಿಬಿಯನ್ನು ಕೂಡ ಅಂದಿನ ಸರ್ಕಾರ ನಮಗೆ ಕೊಟ್ಟಿತು. ಇವತ್ತಿನ ಸರ್ಕಾರ ಪಂಚಮಸಾಲಿ ಸಮಾಜದ ಹೋರಾಟವನ್ನು, ಆ ಹೋರಾಟದ ಒಂದು ಬಲವನ್ನು ಉಪಯೋಗಿಸಿಕೊಂಡು ಅಧಿಕಾರಕ್ಕೆ ಬಂತು. ನಾವು ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿಯನ್ನು ಕೊಡ್ತೇವೆ ಅಂತೇಳಿ ಕಾಂಗ್ರೆಸ್ಸಿನ ಹಲವಾರು ಪ್ರಮುಖರು ಮುಖಂಡರು ಹೇಳಿದಂಥ ರೆಕಾರ್ಡ್ಗಳು ನಮ್ಮಲ್ಲಿವೆ. ಅಂಥ ಒಂದು ಇತಿಹಾಸ ಇರತಕ್ಕಂಥ ಅಂಥದೇ ಆಗಿರತಕ್ಕಂಥ ಸಾಕಷ್ಟು ಉದಾಹರಣೆಗಳನ್ನು ನಾನು ನಿಮ್ಗೆ ಕೊಡ್ಬೋದು. ಆದರೆ ಸುವರ್ಣಸೌಧದಲ್ಲಿ ಶಾಂತಿಯುತವಾಗಿ ನಡೆದಿರ್ತಕ್ಕಂಥ ನಮ್ಮ ಹೋರಾಟಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಲಾಠಿ ಏಟಿನ ಒಂದು ಕೊಡುಗೆಯನ್ನು ಕೊಡೋದ್ರ ಮುಖಾಂತರ ಆರನೇ ಗ್ಯಾರಂಟಿಯನ್ನು ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಕೊಟ್ಟಿರುವುದು ನಮ್ಮ ಸಮಾಜದ ಮೇಲೆ ತೋರಿಸಿರ್ತಕ್ಕಂಥ ಅವರ ದೌರ್ಜನ್ಯ, ಅದು ಬಹಳ ಖಂಡನ ಖಂಡನೆಗೆ ಅರ್ಹವಾಗಿರ್ತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರು ಒಂದು ಕುರುಡನ ಕೈಲಿರ್ತಕ್ಕಂಥ ಕೋಲಿನ ತರಹ ತಮ್ಮ ಒಂದು ರಾಜಕೀಯ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ತಾರೆ. ಈಗ ಒಬ್ಬ ಕೂಡ ಕಣ್ಣು ಬರಲಿ, ನನಗೆ ಕಣ್ಣು ಬಂದರೆ ಸಾಕು, ಕಣ್ಣು ಬಂದ ಜಗತ್ತನ್ನು ನೋಡ್ತೀನಿ ಅನ್ನುವಂಥ ಒಂದು ಒಂದು ಆಶಾಭಾವನೆಯಲ್ಲಿ ಇರ್ತಾರಲ್ಲ, ಹಾಗೆ ರಾಜಕಾರಣಿಗಳು ನಮಗೆ ಅಧಿಕಾರ ಸಿಕ್ಕರೆ ಸಾಕಪ್ಪ, ಅಧಿಕಾರ ಸಿಕ್ಕ ತಕ್ಷಣ ನಾವು ಇದನ್ನು ಮಾಡಿಬಿಡ್ತೇವೆ, ಅದನ್ನು ಮಾಡಿಬಿಡ್ತೇವೆ ಅನ್ನುವಂಥ ಒಂದು ಸುಳ್ಳು ಭರವಸೆಯನ್ನು ಕೊಟ್ಟಿರ್ತಾರೆ. ಅಧಿಕಾರ ಏನೋ ಇವರಿಗೆ ಲಾಠಿ ಏಟು ಆ ಕೊಡುವಂಥ ಒಂದು ಏನು ಪ್ರಯೋಗ ಏನೈತಲ್ಲ, ಅವರು ಕ್ರೂಡರಾಗಿದ್ದಾಗ ಕೊಟ್ಟಂತ ನಾವು ಅಧಿಕಾರ ಏನು ಕೊಟ್ಟಿವಲ್ಲ, ಆ ಅಧಿಕಾರ ಬಂದ ತಕ್ಷಣ ಮೊಟ್ಟ ಮೊದಲಿಗೆ ಕೂಡ ಮಾಡುವುದು ತನ್ನ ಕೈಲಿರ್ತಕ್ಕಂಥ ಲಾಠಿಯನ್ನು ಕೆಳಗೆ ಎಸೆಯುವಂಥ ಕೆಲಸ ಮಾಡ್ತಾನೆ. ಅದೇ ರೀತಿ ಪ್ರಜೆಗಳೇನು ಇವರಿಗೆ ನಾವು ಎಲ್ಲರೂ ಓಟ್ ಹಾಕಿ ಅಧಿಕಾರ ಕೊಟ್ಟಿವಲ್ಲ, ಮೊದಲು ಪ್ರಜೆಗಳನ್ನು ತುಳಿಯುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಮಾಡೈತಿ. ಈ ಸಿದ್ದರಾಮಯ್ಯನವರ ಸರ್ಕಾರ ಈ ಲಿಂಗಾಯತ ವಿರೋಧಿ ಸರ್ಕಾರ, ಲಿಂಗಾಯತರ ಮೇಲೆ ಏನು ಲಾಠಿ ಪ್ರಯೋಗ ಮಾಡೈತಲ್ಲ, ಇದರ ಸುಖವನ್ನು ಅದು ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಮಾನದಲ್ಲಿ ಇದನ್ನು ಉಣ್ತೈತಿ. ಉಗ್ರವಾದ ಹೋರಾಟ ಮಾಡುವುದರ ಮುಖಾಂತರ ಪ್ರತಿಯೊಂದು ತಾಲೂಕು, ಜಿಲ್ಲೆ, ರಾಜ್ಯದಾದ್ಯಂತ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಈ ಹೋರಾಟಕ್ಕಾಗಿ ನಮ್ಮ ಇಡೀ ಸಮಾಜ ಕಂಕಣಬದ್ಧವಾಗಿದೆ. ನಮ್ಮ ಶಾಸಕರು, ಮಾಜಿ ಶಾಸಕರಿರ್ತಕ್ಕಂಥ ಮುನೇನಕೊಪ್ಪರಾಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಸಿ ಸಿ ಪಾಟೀಲ್ ಅವರಾಗಿರ್ಬೋದು, ಮತ್ತು ನಮ್ಮ ಬೆಲ್ಲದವರಾಗಿರ್ಬೋದು, ಬಹುತೇಕ ನಮ್ಮ ಮುಖಂಡರ ಜೊತೆ ಎಲ್ಲರ ಜೊತೆ ಕೂಡ ನಾವು ಇವತ್ತು ಸಭೆಯನ್ನು ಮಾಡಿ ಬರ್ತಕ್ಕಂಥ ದಿನಮಾನದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಯಾವುದೇ ಒಂದು ಲಿಂಗಾಯತ ಸಮುದಾಯದ ಒಂದೇ ಒಂದು ಮತವನ್ನು ಕೂಡ ಹಾಕಬಾರದು, ಇವರು ವಿಶ್ವಾಸ ಅನರ್ಹವಾದಂಥ ಸರ್ಕಾರ ಅನ್ನುವಂಥ ಮಾತನ್ನು ನಾನು ಇಲ್ಲಿದ್ದ ಹೇಳಿ, ಇವರು ಮಾಡಿರ್ತಕ್ಕಂಥ ಎಲ್ಲ ಒಂದು ದೌರ್ಜನ್ಯವನ್ನು ನಾವು ಖಂಡಿಸ್ತೇವೆ, ಇದನ್ನು ವಿರೋಧಿಸ್ತೇವೆ. ಈ ನಿರ್ಲಜ್ಜ ಸರ್ಕಾರವನ್ನು ಆದಷ್ಟು ಬೇಗ ಕಿತ್ತೊಯ್ಯಲಿಕ್ಕೆ ನಾವೆಲ್ಲ ಸಮುದಾಯದವರು ಸೇರಿ ಪ್ರಯತ್ನ ಮಾಡ್ತೇವೆ. ನಮ್ಮ ಟು ಎ ಹೋರಾಟ ಶಾಂತಿಯುತವಾಗಿ ನಡೆದಿರ್ತಕ್ಕಂಥ ಹೋರಾಟಕ್ಕೆ ಲಾಠಿ ಏಟಿನ ಮುಖಾಂತರ, ರಕ್ತದ ರುಚಿಯನ್ನು ತೋರಿಸುವುದರ ಮುಖಾಂತರ ಈ ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯ ಎಸಗಿದೆ. ಈ ಸರ್ಕಾರದ ಮೇಲೆ ನಾವು ಈ ಮಾಡಿರ್ತಕ್ಕಂಥ ದೌರ್ಜನ್ಯದ ಮೇಲೆ ಪ್ರತಿಕಾರವನ್ನು ನಾವು ತೆಗೆದುಕೊಂಡೇ ತೀರ್ತೇವೆ. ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೇವೆ. ಬರುವ ದಿನಮಾನದಲ್ಲಿ ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು. ನಮ್ಮ ಸಮುದಾಯದ ಓಟನ್ನು ಅವರು ತೆಗೆದುಕೊಂಡು ಮುಖ್ಯಮಂತ್ರಿ ಆಗಿದ್ದಾರೆ. ಸಾಕಷ್ಟು ಬಾರಿ ಬಂದು ನಮ್ಮಲ್ಲಿ ಇದು ಕಳಕಳಿ ಬೇಡಿಕೆಯನ್ನು ಮಾಡಿಕೊಂಡಿದ್ದಾರೆ. ಹಿಂದೆ ನಮ್ಮ ಹೋರಾಟ ನಡೆದಾಗ ಅವರು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದ್ದ ಸರ್ಕಾರ ಬಿತ್ತು. ನಮ್ಮ ಜಗದ್ಗುರು ಕಡೆ ಹೋಗಿ ಕ್ಷಮೆಯನ್ನು ಕೇಳಿರ್ತಾ ಕೇಳಿರ್ತಾ ಕೇಳಿರ್ತಕ್ಕಂಥ ಇತಿಹಾಸ ಕೂಡ ಸಿದ್ದರಾಮಯ್ಯ ಅವರು ಮಾಡಿರ್ತಕ್ಕಂಥ ತಪ್ಪಿನಲ್ಲಿ ನಾವು ಹೇಳ್ಬೋದು. ಸಾಕಷ್ಟು ಬಾರಿ ಮಾಡ್ರೆ ಅವರು. ಅವರ ಇವತ್ತು ರಾಜ್ಯಾಧ್ಯಕ್ಷ ಡಿ ಕೆ ಶಿವಕುಮಾರ್ ಬಹಿರಂಗವಾಗಿ ಕ್ಷಮೆ ಕೇಳಿರ್ತಕ್ಕಂಥ ಇತಿಹಾಸ ಕೂಡ ಇದೆ. ಹಾಗಾಗಿ ಈ ನಮ್ಮ ಲಿಂಗಾಯತ ವಿರೋಧಿ ಸರ್ಕಾರವನ್ನು ನಾವು ಬರುವ ದಿನಮಾನದಲ್ಲಿ ಕಾಂಗ್ರೆಸ್ ಸರ್ಕಾರನ ಯಾರು ಕೂಡ ನಾವು ಬೆಂಬಲಿಸುವುದಿಲ್ಲ. ಕಾಂಗ್ರೆಸ್ ಸರ್ಕಾರ ನಮಗೆ ಈ ಲಾಠಿ ಏಟನ್ನು ಕೊಟ್ಟತ್ತಲ್ಲ, ಇದರ ಪ್ರತಿಕಾರವನ್ನು ನಾವು ತೀರಿಸಿಕೊಂಡೇ ತೀರ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನಾನು ಈ ಇವರ ಲಾಠಿ ಏಟನ್ನು ಖಂಡಿಸ್ತೇನೆ. ಶಿವಕುಮಾರ್ ಬಳಿಗಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ, ಈ ಮುಖಾಂತರ ಹೇಳಿಕೆ ಬಯಸ್ತೇನೆ. ನಮಸ್ಕಾರ.